B Saroja Devi ಕನ್ನಡದ ಮೊದಲ ಲೇಡಿ ಸೂಪರ್ ಸ್ಟಾರ್, ಅಭಿನಯ ಸರಸ್ವತಿ. ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತರ ದಶಕದವರೆಗೂ ಸರೋಜಾದೇವಿ ಇಡೀ ದಕ್ಷಿಣ ಭಾರತ ಚಿತ್ರರಂಗವನ್ನೇ ನಾಯಕಿ ನಟಿಯಾಗಿ ಆಳಿದವರು.
ಅಭಿನಯ ಸರಸ್ವತಿ, ಬಟ್ಟಲುಗಣ್ಣಿನ ಸುಂದರಿ, ಬ್ಲ್ಯಾಕ್ ಅಂಡ್ ವೈಟ್ ಪರದೆ ಮೇಲೆ ಬಣ್ಣದೋಕುಳಿ ಎರಚಿದ್ದ ಕನ್ನಡದ ಅರಗಿಣಿ. ಏಳು ದಶಕಗಳ ಕಾಲ ಚಿತ್ರರಂಗದಲ್ಲಿ ಮಿಂಚಿದ್ದ ಸರೋಜಾದೇವಿ ಮರೆಯಾಗಿದ್ದಾರೆ. ಭಾರತೀಯ ಸಿನಿಯಾನದ ಮಹಾನಟಿ ಶಾಶ್ವತವಾಗಿ ಬದುಕಿನ ಬಣ್ಣ ಕಳಚಿದ್ದಾರೆ. ಸರೋಜಾದೇವಿ ಬದುಕು ಬದಲಿಸಿತ್ತು ಅದೊಂದು ಹಾಡು. ಸರೋಜಾದೇವಿಯವರಿಗೆ ಚಿತ್ರರಂಗಕ್ಕೆ ಬರಬೇಕು ಎಂಬುದು ಆಸೆಯೇನಾಗಿರಲಿಲ್ಲ, ಕನಸು ಕಂಡಿರಲಿಲ್ಲ. ಹಾಗೊಮ್ಮೆ ಹೀಗೊಮ್ಮೆ ಶಾಲೆಗಳಲ್ಲಿ ಹಾಡು ಹಾಡ್ತಿದ್ರು, ನೃತ್ಯ ಮಾಡ್ತಿದ್ರು. ಹೀಗೆ ಒಂದಿನ ಕಾರ್ಯಕ್ರಮವೊಂದರಲ್ಲಿ ಸರೋಜಾದೇವಿ ಲತಾ ಮಂಗೇಶ್ಕರ್ ಹಾಡಿದ್ದ ಹೇ ಜಿಂದಗಿ ಉಸೀಕಿ ಎನ್ನುವ ಹಾಡು ಹಾಡಿದ್ರು. ಈ ಹಾಡು ಬಟ್ಟಲುಗಣ್ಣಿನ ಸುಂದರಿಯನ್ನ ಚಿತ್ರರಂಗಕ್ಕೆ ಕರೆತಂದಿತ್ತು. ಈ ಹಾಡು ಚಿತ್ರರಂಗದವರ ಗಮನ ಸೆಳೆದಿತ್ತು. ಸರೋಜಾದೇವಿಯವರ ಕಂಠ ಮತ್ತು ಬಟ್ಟಲುಗಣ್ಣಿಗೆ ಮನಸೋತಿದ್ರು. ಆಗ ಮಹಾಕವಿ ಕಾಳಿದಾಸ ಸಿನಿಮಾದಲ್ಲಿ ಕಥಾನಾಯಕಿಯಾಗಿ ನಟಿಸೋಕೆ ಅವಕಾಶ ಒದಗಿ ಬಂದಿತ್ತು. ಆದ್ರೆ ಅವತ್ತಿನ ಹದಿನೇಳರ ಪೋರಿ ನಾನಿನ್ನೂ ಓದಬೇಕೆಂದು ಅವಕಾಶವನ್ನ ತಿರಸ್ಕರಿಸಿಬಿಟ್ಟಿದ್ರು. ಕೊನೆಗೆ ತಾಯಿಯ ಒತ್ತಾಸೆಗೆ ಮಣಿದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಮಹಾಕವಿ ಕಾಳಿದಾಸ ಚಿತ್ರದ ಮೂಲಕ ಸಿನಿ ರಂಗಕ್ಕೆ ಕಾಲಿಟ್ಟು ಬಿಟ್ರು. ಇದಾದ ಬಳಿಕ ಸರೋಜಾದೇವಿಯವರು ಹಿಂದಿರುಗಿ ನೋಡ್ಲೇ ಇಲ್ಲ. ಕನ್ನಡ, ತೆಲುಗು, ತಮಿಳು ಹಾಗೂ ಹಿಂದಿ ಸೇರಿ ಒಟ್ಟು ನೂರ ಅರವತ್ತೊಂದು ಚಿತ್ರಗಳಲ್ಲಿ ಸರೋಜಾದೇವಿ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ್ದಾರೆ. ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಕಥಾನಾಯಕಿಯಾಗಿ ಭಾರತೀಯ ಚಿತ್ರರಂಗದ ಅಭಿಮಾನಿಗಳ ಮನಗೆದ್ದಿದ್ದಾರೆ. ಇನ್ನೂರು ಚಿತ್ರಗಳಲ್ಲಿ ನಟಿಸಿರೋ ಸರೋಜಾದೇವಿ ಅಭಿಮಾನಿಗಳ ಮನಸ್ಸಲ್ಲಿ ಅಭಿನಯ ಸರಸ್ವತಿಯಾಗಿ ಅಚ್ಚಳಿಯದೆ ಉಳಿದಿದ್ದಾರೆ. ಇಪ್ಪತ್ತೆಂಟು ಚಿತ್ರಗಳಲ್ಲಿ ರಾಜ್ಕುಮಾರ್ ಜೊತೆಗೆ ಅಭಿನಯ. ಕನ್ನಡ ಚಿತ್ರರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಸರೋಜಾದೇವಿ ಜೋಡಿ ಮೋಡಿ ಮಾಡಿತ್ತು. ಈ ಜೋಡಿ ಮೊದಲ ಬಾರಿಗೆ ಬೆಳ್ಳಿ ಪರದೆ ಹಂಚಿಕೊಂಡಿದ್ದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ, ಅದು ಅಣ್ಣ ತಂಗಿ ಚಿತ್ರದ ಮೂಲಕ. ಡಾಕ್ಟರ್ ರಾಜ್ಕುಮಾರ್ ಮಲ್ಲಾ ಪಾತ್ರದಲ್ಲಿ ಅಭಿನಯಿಸಿದ್ರೆ ಸರೋಜಾದೇವಿ ಬೆಳ್ಳಿ ಪಾತ್ರದಲ್ಲಿ ಮಿಂಚಿದ್ರು. ಭೂಕೈಲಾಸ, ರಣಧೀರ ಕಂಠೀರವ, ಕಿತ್ತೂರು ಚೆನ್ನಮ್ಮ, ಮಲ್ಲಮ್ಮನ ಪವಾಡ, ಶ್ರೀಕೃಷ್ಣ ದೇವರಾಯ ಸೇರಿದಂತೆ ಇಪ್ಪತ್ತೆಂಟಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸರೋಜಾದೇವಿ ಪರದೆ ಹಂಚಿಕೊಂಡಿದ್ದಾರೆ. ಬಬ್ರುವಾಹನ ಚಿತ್ರದಲ್ಲಿ ಚಿತ್ರಾಂಗದೆಯಾಗಿ ನಟಿಸಿದ್ರೆ ಭಾಗ್ಯವಂತರು ಚಿತ್ರದಲ್ಲಿನ ಈ ಜೋಡಿಯನ್ನ ಕನ್ನಡಿಗರು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ.
ನಿನ್ನ ನನ್ನ ಮನವು ಸೇರಿತು,
ಅಣ್ಣವರು ಆಕಾಶವೇ ಬೀಳಲಿ ಮೇಲೆ ನೀನೆಂದು ನನ್ನವಳೆ ಎಂದಾಗ ಸರೋಜಾದೇವಿ ನಾಚಿಕೊಳ್ಳುವ ನ್ಯಾಯವೇ ದೇವರು ಸಿನಿಮಾದ ಹಾಡನ್ನ ಮರೆಯುವುದಾದ್ರೂ ಹೇಗೆ?
ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು.
ಇಷ್ಟೇ ಅಲ್ಲ, ಕಿತ್ತೂರು ಚೆನ್ನಮ್ಮ ಚಿತ್ರದಲ್ಲಿ ಸರೋಜಾದೇವಿ ಚೆನ್ನಮ್ಮರಾಗಿ ಘರ್ಜಿಸಿದ್ರು. ಬ್ರಿಟಿಷರ ವಿರುದ್ಧ ನಿಮಗೇಕೆ ಕೊಡಬೇಕು ಕಪ್ಪ ಎಂದು ಅಬ್ಬರಿಸಿದ್ದ ಮಾತು ಕನ್ನಡದ ನೆಲದಲ್ಲಿ ಸದಾ ಜೀವಂತ.
ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ?
ಸರೋಜಾದೇವಿ, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್ ಸೇರಿದಂತೆ ಅನೇಕ ಮಹಾನಟರ ಜೊತೆ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಇನ್ನು ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹಾಗೂ ಸರೋಜಾದೇವಿ ನಡುವಿನ ಒಡನಾಟ ತುಂಬಾ ಅನ್ಯೋನ್ಯವಾದದ್ದು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಯಾರಿವನು ಚಿತ್ರದಲ್ಲಿ ಪುನೀತ್ ಬಾಲನಟನಾಗಿ ಸರೋಜಾದೇವಿಯವರ ಜೊತೆ ನಟಿಸಿದ್ರು. ಅದಾದ ಬಳಿಕ ತೀರಾ ಇತ್ತೀಚೆಗೆ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಪ್ಪು ನಟನೆಯ ನಟಸಾರ್ವಭೌಮ ಚಿತ್ರದಲ್ಲಿ ಸರೋಜಾದೇವಿ ಕಾಣಿಸಿಕೊಂಡಿದ್ರು. ಆ ಸಂದರ್ಭದಲ್ಲಿ ಪುನೀತ್ ಸರೋಜಮ್ಮರನ್ನ ಹಾಡಿ ಹೊಗಳಿದ್ರು. ಕನ್ನಡ ಮಾತ್ರವಲ್ಲ, ತಮಿಳಿನ ಸೂಪರ್ ಸ್ಟಾರ್ ಎಂಜಿಆರ್, ಶಿವಾಜಿ ಗಣೇಶನ್ರಂತಹ ಅತಿರಥರ ಜೊತೆಗೂ ಸರೋಜಾದೇವಿ ತೆರೆ ಹಂಚಿಕೊಂಡಿದ್ರು. ಎಎನ್ಆರ್ ರಂತಹ ಸ್ಟಾರ್ಗಳ ಜೊತೆ ಸರೋಜಾದೇವಿ ನಾಯಕಿಯಾಗಿ ಬಣ್ಣ ಹಚ್ಚಿದ್ರು. ಏಳು ದಶಕಗಳ ಕಾಲ ಭಾರತೀಯ ಚಿತ್ರರಂಗವನ್ನ ಆಳಿದ್ದು ಸರೋಜಾದೇವಿ. ಸಾವಿರದ ಒಂಬೈನೂರ ಐವತ್ತರ ದಶಕದಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ಅಭಿನಯ ಸರಸ್ವತಿ ಮೂಡಿಸಿದ್ದ ಛಾಪು ಹೇಳತೀರದ್ದು. ಈ ಕಾರಣಕ್ಕೆ ಕನ್ನಡದ ಅರಗಿಣಿ ಚಿತ್ರರಂಗದಲ್ಲಿ ಧ್ರುವತಾರೆಯಾಗಿ ಉಳಿದಿದ್ದಾರೆ.
ಇಂದು ಅದೆಷ್ಟೋ ನಟಿಯರು ಕನ್ನಡದಿಂದಲೇ ಹೋಗಿ ಬೇರೆ ಭಾಷೆಗಳಲ್ಲಿ ಬೆರಳೆಣಿಕೆ ಸಿನಿಮಾದಲ್ಲಿ ನಟಿಸಿ ತಾವೇನೋ ದೊಡ್ಡ ಸಾಧನೆ ಮಾಡಿದ್ದೀವಿ ಎನ್ನೋ ಮದದಲ್ಲಿ ತೇಲಾಡ್ತಾ ಇರೋದನ್ನ ನಾವೆಲ್ಲ ನೋಡಿದ್ದೀವಿ, ಕೇಳಿದ್ದೀವಿ. ಅಂಥವರು ಸರೋಜಾದೇವಿಯವರ ಜೀವನ ಚರಿತ್ರೆಯನ್ನ ನೋಡಿದ್ರೆ, ಸರೋಜಾದೇವಿಯವರ ಸಾಧನೆಯನ್ನ ನೋಡಿದ್ರೆ ಅವರ ಕಾಲ ಧೂಳಿಗೂ ಸಮವಾಗಲ್ಲ. ಯಾಕಂದ್ರೆ ಕನ್ನಡ, ತಮಿಳು, ತೆಲುಗು, ಹಿಂದಿ ಹೀಗೆ ನಾಲ್ಕು ಭಾಷೆಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿ ತಾವೊಬ್ಬ ಸ್ಟಾರ್ ನಟಿ ಎನ್ನುವ ಅಹಮ್ಮನ್ನ ತಲೆಗೆ ಅಂಟಿಸಿಕೊಳ್ಳದೆ ತುಂಬಾ ಸರಳವಾಗಿ ಬದುಕಿದವರು ಕನ್ನಡತಿ ಸರೋಜಾದೇವಿ. ಕನ್ನಡದಲ್ಲಿ ಕುಮಾರತ್ರಯರಾದ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್ ಅವರ ಜೊತೆ ನಾಯಕಿ ನಟಿಯಾಗಿದ್ದ ಸರೋಜಾದೇವಿಯವರಿಗೆ ತಮಿಳು, ತೆಲುಗಿನಲ್ಲೂ ಭಾರಿ ಬೇಡಿಕೆ ಇತ್ತು. ತಮಿಳಿನ ಸೂಪರ್ ಸ್ಟಾರ್ಗಳಾದ ಎಂಜಿಆರ್, ಶಿವಾಜಿ ಗಣೇಶನ್ ಅವರಿಗೂ ಸರೋಜಾದೇವಿಯೇ ನಾಯಕಿಯಾಗಬೇಕಿತ್ತು. ತೆಲುಗಿನ ಎನ್ಟಿಆರ್ಗೂ ಸರೋಜಾದೇವಿಯೇ ನಾಯಕಿಯಾಗಬೇಕಿತ್ತು. ಹಿಂದಿ ಸಿನಿಮಾಗಳಲ್ಲೂ ಸರೋಜಾದೇವಿ ತಮ್ಮದೇ ಛಾಪು ಮೂಡಿಸಿದ್ರು. ಇಂಥ ಕನ್ನಡದ ಲೇಡಿ ಸೂಪರ್ ಸ್ಟಾರ್ ಸರೋಜಾದೇವಿಯವರ ಜೀವನವೇ ರೋಚಕ.
ಸಾವಿರದ ಒಂಬೈನೂರ ಮೂವತ್ತೆಂಟು ಜನವರಿ ಏಳರಂದು ಜನಿಸಿದ್ದ ಬಿ ಸರೋಜಾದೇವಿಯವರ ತಂದೆ ಭೈರಪ್ಪ, ತಾಯಿ ರುದ್ರಮ್ಮ. ಈ ದಂಪತಿಗೆ ನಾಲ್ಕನೇ ಪುತ್ರಿಯಾಗಿ ಜನಿಸಿದವರೇ ಸರೋಜಾದೇವಿ. ತಂದೆ ಭೈರಪ್ಪ ಮೈಸೂರು ಪ್ರಾಂತ್ಯದ ಪೊಲೀಸ್ ಅಧಿಕಾರಿಯಾಗಿದ್ರು. ಚಿಕ್ಕ ವಯಸ್ಸಿನಲ್ಲೇ ಕಲೆ, ಹಾಡು, ನೃತ್ಯದಲ್ಲಿ ಹೆಚ್ಚು ಆಸಕ್ತಿ ಹೊಂದಿದ್ದ ಸರೋಜಾದೇವಿಯವರಿಗೆ ನೃತ್ಯ ಕಲಿಯಲು ಪ್ರೋತ್ಸಾಹಿಸಿದ್ದೇ ತಂದೆ ಭೈರಪ್ಪ. ತಂದೆ ಜೊತೆಗೆ ಸರೋಜಾದೇವಿ ಆಗಾಗ ಸ್ಟುಡಿಯೋಗಳಿಗೂ ತೆರಳ್ತಾ ಇದ್ರು. ಹೌದು, ನಾಲ್ಕನೇ ಮಗುವು ಹೆಣ್ಣಾದಾಗ ಸರೋಜಾದೇವಿಯವರ ತಾತ ಯಾರಿಗಾದ್ರೂ ಮಗುವನ್ನ ಕೊಟ್ಟು ಬಿಡಲು ಹೇಳಿದ್ರಂತೆ. ಆದ್ರೆ ಅದಕ್ಕೆ ತಾಯಿ ಒಪ್ಪಿರ್ಲಿಲ್ಲ. ಬಳಿಕ ಸರೋಜಾದೇವಿ ಬೆಂಗಳೂರಿನಲ್ಲೇ ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣ ಮುಗಿಸಿದ್ರು. ಇನ್ನು ನಟಿ ಬಿ ಸರೋಜಾದೇವಿಯವರ ಹುಟ್ಟೂರಿನಲ್ಲೂ ಅವರ ಸಾವಿನಿಂದಾಗಿ ಮೌನ ಆವರಿಸಿದೆ. ಚನ್ನಪಟ್ಟಣ ತಾಲೂಕಿನ ದಶವಾರ ಗ್ರಾಮದಲ್ಲಿರುವ ಅವರ ಮನೆಗೆ ಸರೋಜಾದೇವಿ ಆಗಾಗ ಬಂದು ಹೋಗ್ತಿದ್ರು. ಆದ್ರೆ ಇದೀಗ ಅವರಿಲ್ಲದೆ ಸ್ಮಶಾನ ಮೌನ ಆವರಿಸಿದೆ. ಗ್ರಾಮದಲ್ಲಿ ಸರ್ಕಾರಿ ಶಾಲೆ ಕಟ್ಟಿಸಿಕೊಟ್ಟಿದ್ದ ಸರೋಜಾದೇವಿ. ಅದೇನೇ ಹೇಳಿ, ನಟಿ ಸರೋಜಾದೇವಿಯವರ ಸಾಧನೆ ಸಿನಿಮಾ ಕ್ಷೇತ್ರದಲ್ಲೂ ಅಲ್ಲದೆ ಬೇರೆ ಕ್ಷೇತ್ರದಲ್ಲೂ ಇದೆ. ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಹುಟ್ಟೂರು ದಶವಾರ ಗ್ರಾಮದಲ್ಲಿ ಸರ್ಕಾರಿ ಶಾಲೆ ಕಟ್ಟಿಸಿಕೊಟ್ಟಿದ್ದಾರೆ. ಮೂರು ಕಟ್ಟಡಗಳನ್ನ ತಮ್ಮ ಸ್ವಂತ ಹಣದಿಂದಲೇ ಕಟ್ಟಿಸಿಕೊಟ್ಟಿದ್ದಾರೆ. ಶಾಲೆಯ ಕಟ್ಟಡದ ಮೇಲೂ ಬಿ ಸರೋಜಾದೇವಿಯವರ ಹೆಸರನ್ನೇ ನಮೂದು ಮಾಡಲಾಗಿದೆ.
ಜೀವನದಲ್ಲಿ ಕಷ್ಟ ಸುಖ, ಬಿಗಿನಿಂಗ್ ಎಂಡಿಂಗ್ ಎಲ್ಲ ಬರ್ತಾನೆ ಇರುತ್ತೆ. ಎರಡಕ್ಕೂ ತಯಾರಾಗಿರ್ಬೇಕು. ಅದನ್ನ ಆ ತಯಾರಿನಲ್ಲೇ ನಾವು ಎಲ್ಲ ಕೆಲಸಗಳನ್ನ ಮರೀದೆ ಕೆಲಸ ಮಾಡ್ತಾನೇ ಇರಬೇಕು. ಅದರಿಂದ ನಾನ್ ತಿಳ್ಕೊಂಡಿರೋದು ಇದೊಂದು ಕಾಲಚಕ್ರ. ಸಾವು, ನೋವು, ಸುಖ, ದುಃಖ ಇದೆಲ್ಲ ಬರ್ತಾ ಇರೋದ್ರಿಂದ ನಾವು ಸುಮ್ಮನೆ ಕೂತ್ಕೋಬಾರ್ದು.